ಓಂ ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಅಜ್ಞಾನವೈರಾಗ್ಯೇ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಓಂ ಶ್ರೀಂ ಶ್ರೀಯೈ ನಮಃ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ನೋಡಿ ಸ್ನೇಹಿತರೆ, ನಾವು ಮದುವೆ ಸಮಾರಂಭಗಳಾಗಿರ್ಬೋದು ಅಥವಾ ಇನ್ನಿತರ ಯಾವುದೋ ಸಮಾರಂಭಗಳಾಗಿರ್ಬೋದು, ಅಥವಾ ನಾನೇನೋ ಒಂದು ನನ್ನ ಕೈಯಲ್ಲಿ ಉಂಗುರ ಹಾಕ್ಕೊಳ್ತೀನಿ ಅನ್ಬೋದು, ಯಾವುದೇ ಒಂದು ವಿಚಾರಗಳನ್ನು ತಗೊಂಡಾಗ ನಾವು ಕೆಲವೊಂದು ತಗೋಬೇಕಾಗಿರ್ತಕ್ಕಂಥ ಜ್ಯುವೆಲ್ರಿ ಶಾಪ್ಗೆ ಹೋದರೆ ನಾವು ಹೇಳ್ತೇವೆ, ಯಾವುದಪ್ಪ ನಿನ್ನ ರಾಶಿ? ವೃಷಭ ರಾಶಿ, ವಜ್ರ ಧಾರಣೆ ಮಾಡ್ಕೋ, ಅಮೇರಿಕನ್ ಡೈಮಂಡ್ ಮಾಡ್ಕೋ. ಅಥವಾ ಮೇಷರಾಶಿ, ಅವಳ ಧಾರಣೆ ಮಾಡ್ಕೋ. ಹಾಗೆ ಕಟಕ ರಾಶಿ, ಮುತ್ತನ್ನು ಧಾರಣೆ ಮಾಡ್ಕೋ. ಸೊ ಗುರುಗಳೇ ಸಾರ್ ನಾನು ಮಿಥುನ ರಾಶಿ, ರಾಶಿ ಕಲ್ಲು. ಮಿಥುನ ರಾಶಿ ಅಂದಾಕ್ಷಣಕ್ಕೆ ನೀವು ಪಚ್ಚೆಯನ್ನು ಧಾರಣೆ ಮಾಡ್ಕೋ. ಧನುರಾಶಿ, ಕನಕ ಪುಷ್ಪರಾಗವನ್ನು ಧಾರಣೆ ಮಾಡ್ಕೋ. ನಾವು ನೋಡಿ ಈ ಒಂದು ಸೆಗ್ಮೆಂಟ್ಸಲ್ಲೋಗಿ ಸರಿಯಾದಂಥ ಮಾರ್ಗದರ್ಶನವಿಲ್ಲದೆ ಮ್ಯಾಕ್ಸಿಮಮ್ ನಾವು ಜೆಮ್ ಸ್ಟೋನನ್ನು ಹಾಕ್ಕೊಳ್ತಿದ್ದೀವಿ. ನಾವು ಆಪತ್ತು ನಮ್ಮ ಕಾಲ ಮೇಲೆ ನಾವೇ ಚಪ್ಪಡಿ ಹೇಳ್ಕೊಳ್ತಾ ಇದ್ದೀವಿ. ನೀವೊಂದು ತಿಳ್ಕೊಳ್ಳಿ, ಜಾತಕದಲ್ಲಿ ಜೆಮ್ ಅಂದರೆ ನೀವು ಹರಳನ್ನು ಹಾಕ್ಕೋಬೇಕಾದ್ರೆ ಭಾಳಷ್ಟು ಕೇರ್ಫುಲ್ಲಾಗಿ ಹಾಕ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಮನೆ ಮಠ ನಷ್ಟ ಆಗ್ತಕ್ಕಂಥ ಸನ್ನಿವೇಶಗಳು ಬಂದ್ಬಿಡುತ್ತೆ ಕೆಲವೊಂದು ಸತಿ. ನೀವೇನಾದರೂ ಪಂಚಮ ಅಷ್ಟಮ ಅಧಿಪತಿಯ ಜೊತೆ ಏನಾದರೂ ಹರಳಾಕೊಂಡಿದ್ದೀರಿ ಅಂದರೆ, ಅದೇನಾದರೂ ದ್ವಾದಶ ಭಾವದಲ್ಲಿ ಕೂತಿದೆ ಅಂದರೆ, ಪಂಚಮಾಧಿಪತಿ ದ್ವಾದಶ ಭಾವದಲ್ಲಿ ಕೂತಿದೆ ಅಂದರೆ, ನೀವೇನಾದರೂ ಶುಕ್ರನ ಹರಳು, ವೃಷಭರ ಏನೋ ಮೇಷರಾಶಿಯವರ ಕೋರಲ್ ಅಂದರೆ ನೀವು ಹವಳವನ್ನು ಧಾರಣೆ ಮಾಡ್ಕೊಂಡಿದ್ದೀರಿ, ಮನೆ ಮಠ ಮಾರ್ಸಾಕ್ಬಿಡುತ್ತೆ. 100% ಅಷ್ಟೇ ಸತ್ಯ ಕೂಡ. ಸುಮ್ಮನೆ ಜಾತಕದಲ್ಲಿ ಯಾವುದೋ ಗ್ರಹಗಳು ರಾಶಿಕಲ್ಲು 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 ಅಂತ ಹೋದರೆ ನಿಜವಾಗ್ಲೂ ನೋಡಿ ಒಂದು ತಿಳ್ಕೊಳ್ಳಿ, ನೀವು ಎಷ್ಟು ಇವತ್ತಿನ ದಿನ ನಾವು ಮೂಢನಂಬಿಕೆ ಒಂದು ಇದರಿಂದ ಹೋಗ್ತಾ ಇದ್ದೀವಿ ಅಂದರೆ ಖಂಡಿತ ಸಮಸ್ಯೆ ಬರ್ತದೆ. ನಾವಾಯಾ ಕ್ಷೇತ್ರ ಫಲಕ್ಕನುಗುಣವಾಗಿ ಜೆಮ್ಮನ್ನು ಕೊಡಬೇಕಾಗ್ತದೆ, ಅಂದರೆ ಹರಳನ್ನು ಕೊಡಬೇಕಾಗುತ್ತೆ. ಆಯಾ ಕ್ಷೇತ್ರ ಮದುವೆ ಆಗ್ತಿಲ್ಲ, ಯಾವ ಕ್ಷೇತ್ರದಲ್ಲಿ ಸಪ್ತಮ ಸ್ಥಾನದಲ್ಲಿ ಯಾವ ಗ್ರಹ ಚೆನ್ನಾಗಿ ಕೊಡ್ತಾ ಇದೆ, 11ರ ಅಧಿಪತಿ ಜೊತೆ ಕುಟುಂಬಾಧಿಪತಿ ಜೊತೆ ಹೊಂದಾಣಿಕೆ ಹೇಗಿದೆ, ಇವೆಲ್ಲ ನೋಡಿ ಕೊಡಬೇಕಾಗುತ್ತೆ. ಸುಮ್ಮನೆ ಏನೋ ರಾಶಿಕಲ್ಲು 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 ಹಾಕೊಂಡ್ರೆ ಮ್ಯಾಕ್ಸಿಮಮ್ ನಿಮಗೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ ಆಗೋದ್ರಲ್ಲಿ ಎರಡು ಮಾತೇ ಇಲ್ಲ. ಬೈ ಚಾನ್ಸ್ ಅದು ಏನಾದರೂ ಒಳ್ಳೆ ಪ್ಲೇಸಲ್ಲಿದ್ದರೆ ನಿಮ್ಮ ರಾಶಿ ಅಧಿಪತಿ ನಿಮಗೆ ಲಾಭವನ್ನು ಕೊಡುತ್ತೆ, ಅದರ್ವೈಸ್ ಮನೆ ಮಠ ಮಾರ್ತಕ್ಕಂಥ ಸ್ಥಿತಿಗತಿಗಳು ಬಂದ್ಬಿಡುತ್ತೆ. ನಾವು ಒಂದು ಸೆಗ್ಮೆಂಟಾಗಿ ಹಾಕಬಹುದು, ಒಂದು ಸೆಗ್ಮೆಂಟ್, ಆದರೆ ಪೂರ್ತಿ ಅಲ್ಲ. ನಾನು ಹೇಳ್ತಾ ಇದ್ದೀನಿ, ನಾವು ಯಾವುದೇ ರಾಶಿ ಲಗ್ನದವರಾಗಿದ್ದರೆ ಯೋಗಕಾರಕ ಅಧಿಪತಿಯ ಸ್ಟೋನನ್ನು ಹಾಕೋಬೇಕಾಗುತ್ತೆ.
ಆ ಯೋಗಕಾರಕ ಅಧಿಪತಿ ಸ್ಟೋನ್ ಹಾಕ್ಕೊಂಡ್ರೆ ಅಟ್ಲೀಸ್ಟ್ ಅದು ನಷ್ಟದಲ್ಲಾದರೂ ಕೂತಿರಲಿ, ಅಷ್ಟಮದಲ್ಲಾದರೂ ಕೂತಿರಲಿ, ಮತ್ತೊಂದರ ಕೂತಿರಲಿ, ಆ ಯೋಗದ ಫಲ ನಿಮಗೆ ಸಿಗುತ್ತೆ. ಇದು ಅಷ್ಟೇ ಸತ್ಯ. ಮ್ಯಾಕ್ಸಿಮಮ್ ನಾವು ಸ್ಟೋನ್ ಹಾಕೋಬೇಕಾದ್ರೆ ದಶಮಾಧಿಪತಿಯ ಸ್ಟೋನನ್ನು ಹಾಕ್ಕೊಳ್ತೀವಿ. ಹೆಸರು, ಕೀರ್ತಿ, ಪ್ರತಿಷ್ಠೆ ಚೆನ್ನಾಗಿರಲಿ, ಧನಯೋಗ ಬರಲಿ ಅಂತಕ್ಕಂಥದ್ದನ್ನು ನೋಡಿ ಹಾಕ್ಕೊಳ್ತಕ್ಕಂಥದ್ದು ಇರುತ್ತೆ. ಅದನ್ನು ಜಾತಕದ ನೋಡಬೇಕು, ಕಸ್ಬಲ್ ನೋಡ್ಕೋಬೇಕಾಗುತ್ತೆ. ಯಾವ ನಕ್ಷತ್ರ ನಿಮಗೆ ದಶಮ ಸ್ಥಾನದ ಫಲಗಳನ್ನು ಸಂಪೂರ್ಣವಾಗಿ ಕೊಡ್ತಾ ಇದೆ ಇದನ್ನು ನೋಡಿ ಹಾಕ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಸ್ನೇಹಿತರೆ. ಜನರಲ್ ಆಗಿ ನಾವು ತಿಳ್ಕೊಬೇಕು ಅಂದರೆ ಯೋಗಾಧಿಪತಿಯ ಹರಳನ್ನು ಹಾಕ್ಕೊಳ್ಳೋದು ಮಾಡ್ಕೊಳ್ಳಿ. ನಿಜವಾಗ್ಲೂ ನಾನು ಮಾಹಿತಿ ಕೊಡ್ತಾ ಇದ್ದೇನೆ ನೋಡಿ, ಪ್ರತಿಯೊಂದು ಕೂಡ ನಿಮಗೆ ಎಷ್ಟು ಶುಭವನ್ನು ತಂದುಕೊಡಬೇಕಾಗುತ್ತೋ ಅಷ್ಟು ಶುಭತ್ವವನ್ನು ತಂದುಕೊಡ್ತಾ ಇದ್ದೇನೆ ನನ್ನ ಕೈಲಾದ ಮಟ್ಟಿಗೆ. ಇದು ನಮ್ಮ ಚಾನಲಿಂದ ಬರ್ತಕ್ಕಂಥ ಏಕೈಕವಾಗಿರ್ತಕ್ಕಂಥ ಮಾಹಿತಿಗಳು. ಸಾಧ್ಯವಾದರೆ ನೋಡಿ ನೂರಾರು ಜನಕ್ಕೆ ಶೇರ್ ಮಾಡ್ತಕ್ಕಂಥ ಕೆಲಸ ಮಾಡಿ. ಸುಮ್ಮನೆ ಅನ್ನೆಸೆಸರಿ ಏನೋ ಮೂಢನಂಬಿಕೆಗಳಿಂದ ಹೋಗ್ತಕ್ಕಂಥದ್ದು ಕಷ್ಟ. ನೀವು ಯಾವುದೇ ಒಂದು ಹರಳನ್ನು ಹಾಕೋ, ನೀವು ಫಾರ್ ಎಕ್ಸಾಂಪಲ್ ಮೇಷರಾಶಿ ಮೇಷಲಗ್ನ, ನನಗೆ ಲಗ್ನನೇ ಗೊತ್ತಿಲ್ಲ ಗುರುಗಳೇ ಅಂತ ಇಟ್ಕೊಳ್ಳೋಣ. ಅಟ್ಲೀಸ್ಟ್ ರಾಶಿಗನುಗುಣವಾಗಿ ಹಾಕೋಬೇಕು ಅಂದರೆ ಯೋಗಕಾರಕನ ಫಲದಲ್ಲಿ ಹಾಕ್ಕೊಳ್ಳಿ. ಯೋಗಕಾರಕ ಫಲ ನಿಮಗೆ ಸೂರ್ಯ ಮಾಣಿಕ್ಯವನ್ನು ಧಾರಣೆ ಮಾಡ್ತಕ್ಕಂಥದ್ದು ಮುಖ್ಯ ಆಗ್ತದೆ. ರೂಬಿ ಹರಳನ್ನು ಹಾಕ್ಕೊಳ್ತಕ್ಕಂಥದ್ದು ಮುಖ್ಯ ಆಗ್ತದೆ. ಆವಾಗ ಕೊಂಚ ನಿಮಗೆ ಅಭಿವೃದ್ಧಿ ಬರ್ತಕ್ಕಂಥದ್ದು ಇರುತ್ತೆ, ಅದನ್ನು ನೋಡೋಕಬೇಕಾಗುತ್ತೆ. ಭಾಳಷ್ಟು gem therapist it's very very analyse ಮಾಡಬೇಕಾದ್ರೆ ತುಂಬ ಕಷ್ಟದ ಸಾಧ್ಯತೆ ಇರ್ತದೆ. ಸಾಧ್ಯವಾದರೆ ನೋಡಿ, ಈ ಥರದ ಸಮಸ್ಯೆಗಳಿದ್ದಾಗ ನಿಮಗೆ ಯೋಗಕಾರಕ ಸ್ವಲ್ಪ ಮಟ್ಟಿಗೆ ಫಲಗಳನ್ನು ಕೊಡುತ್ತೆ. ಮೇಷರಾಶಿ ಮೇಷ ಲಗ್ನಕ್ಕೆ ರೂಬಿಯನ್ನು ಹಾಕ್ಕೊಳ್ತಕ್ಕಂಥದ್ದು, ಮಾಣಿಕ್ಯವನ್ನು ಹಾಕ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಅದು ಭಾನುವಾರಗಳಂದು ಧಾರಣೆ ಮಾಡ್ತಕ್ಕಂಥದ್ದು ಅಷ್ಟೇ ಸೂಕ್ತ. ಅದೇ ರೀತಿಯಾಗಿ ವೃಷಭ ರಾಶಿ ವೃಷಭ ಲಗ್ನಕ್ಕೆ ಹೋಗದಾಗ ಯೋಗಕಾರಕ ಅಧಿಪತಿಯಾಗಿರ್ತಕ್ಕಂಥದ್ದು ಶನಿ, ಇಂದ್ರನೀಲಾಮಣಿ ಅಂತ ನೋಡಿದ್ವಿ. ಇಂದ್ರನೀಲಾಮಣಿಯನ್ನು ಹಾಕ್ಕೊಳ್ತಕ್ಕಂಥದ್ದು ಅಬ್ಬಬ್ಬಾ, ಕೆಲವರು ಹೇಳ್ತಾರೆ, ಓ ಇದನ್ನು ಶನಿದು ಹಾಕ್ಕೊಳ್ತಾ ಇದ್ದೀರಾ, ನೋಡ್ಕೊಂಡು ಹಾಕ್ಕೊಳ್ಳಿ, ಹಾಕೋಬಾರ್ದು. ನೆವರ್. ವೃಷಭ ರಾಶಿ ವೃಷಭ ಲಗ್ನಕ್ಕೆ ಮ್ಯಾಕ್ಸಿಮಮ್ ಯೋಗಾಧಿಪತಿ ಶನಿಯ ಇಂದ್ರನೀಲಾಮಣಿಯನ್ನು ಶನಿವಾರಗಳೊಂದು ಧಾರಣೆ ಮಾಡ್ಕೊಳ್ಳಿ, ಪ್ರಿಸೈಸಾಗಿ ವರ್ಕ್ ಆಗುತ್ತೆ ಕೂಡ. ಅದೇ ರೀತಿಯಾಗಿ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಯಾವ ಸ್ಟೋನ್ ಹಾಕ್ಕೋಬೇಕು ಗುರುಗಳೇ? ಮಿಥುನ ರಾಶಿ ಮಿಥುನ ಲಗ್ನಕ್ಕೂ ಸಹಿತವಾಗಿ ನಾವು ನೋಡ್ತಕ್ಕಂಥದ್ದು ಸಾಧ್ಯವಾದರೆ ಪಚ್ಚೆಯನ್ನು ಧಾರಣೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಯಾಕೆಂದರೆ ಯೋಗಕಾರಕ ಸ್ವಲ್ಪ ಕಷ್ಟ ಇಲ್ಲಿ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ. ಪಚ್ಚೆ ಮ್ಯಾಕ್ಸಿಮಮ್ ಸ್ವಲ್ಪ ಕೆಲಸವನ್ನು ಮಾಡ್ತಕ್ಕಂಥದ್ದು ಇರುತ್ತೆ, ಯೋಗವನ್ನು ತಂದುಕೊಡ್ತಕ್ಕಂಥದ್ದು ಇರುತ್ತೆ. ಹಾಗೆ ಕಟಕ ರಾಶಿ ಕಟಕ ಲಗ್ನಕ್ಕೆ ಯೋಗಾಧಿಪತಿ ಆಗಿರ್ತಕ್ಕಂಥದ್ದು ನೀವು ಹವಳವನ್ನು ಧಾರಣೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಟ್ರಯಾಂಗಲ್ ಶೇಪ್ಡ್ ಹವಳವನ್ನು ಹಾಕ್ಕೊಳ್ತಕ್ಕಂಥದ್ದು ನಿಮಗೆ ಯೋಗವನ್ನು ತಂದುಕೊಡ್ತಕ್ಕಂಥದ್ದು ಇರುತ್ತೆ. ಹಾಗೆ ಸಿಂಹರಾಶಿ ಸಿಂಹಲಗ್ನಕ್ಕೂ ಕೂಡ ಹವಳವನ್ನು ಧಾರಣಿಸ್ತಕ್ಕಂಥದ್ದು ನಿಮಗೆ ಯಶಸ್ಸನ್ನು ತಂದುಕೊಡುತ್ತೆ. ಹಾಗೆ ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ನೀವು ಸಹಿತವಾಗಿ ಎಮರಾಲ್ಡನ್ನು ಹಾಕ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಹಾಗೆ ತುಲಾರಾಶಿ ತುಲಾ ಲಗ್ನಕ್ಕೆ ಇವರು ಕೂಡ ಇಂದ್ರನೀಲಾಮಣಿಯನ್ನು ಹಾಕ್ಕೊಳ್ಳಿ. ಇಂದ್ರನೀಲಾಮಣಿ ಸ್ವಲ್ಪ ಮಟ್ಟಿಗೆ ಯಶಸ್ಸನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ಅಥವಾ ಮುತ್ತಾದರೂ ಧಾರಣೆಯನ್ನು ಮಾಡ್ಕೋಬೋದು, ಮಾಡ್ರೇಟಾಗಿ ಮಾಡ್ಕೋಬೋದು. ಹಾಗೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ, ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಎಲ್ಲೋ ಸಫೈರ್ ಕನಕ ಪುಷ್ಪರಾಗವನ್ನು ಹಾಕ್ಕೊಳ್ಳಿ. ಅಥವಾ ಮುಖ್ಯವಾಗಿ ನೋಡಬೇಕಾದ್ರೆ ವೃಶ್ಚಿಕ ರಾಶಿಯವ್ರಿಗೆ ಯೋಗಕಾರಕ ಆಗಿರ್ತಕ್ಕಂಥದ್ದು ಬರ್ಮೀಸ್ ರೂಬಿಯನ್ನು ಧಾರಣೆ ಮಾಡ್ಕೊಳ್ಳಿ. ರೂಬಿಯನ್ನು ಹಾಕ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಕೆಂಪು ಹರಳು ಅಂತ ನೋಡಿದ್ವಿ, ಶುಭತ್ವವನ್ನು ತರ್ತದೆ. ಅದೇ ರೀತಿಯಾಗಿ ಧನುರಾಶಿ ಧನುಲಗ್ನಕ್ಕೆ ಇದಕ್ಕೂ ಅನಲೈಸ್ ಕೊಡೋದು ಕಷ್ಟ. ಕನಕ ಪುಷ್ಪರಾಗವನ್ನು ಹಾಕ್ಕೊಳ್ತಕ್ಕಂಥದ್ದು ಸ್ವತಃ ಯೋಗಕಾರಕ ಧನುರಾಶಿಯವ್ರಿಗೆ ಕನಕ ಪುಷ್ಪರಾಗ ನಿಮಗೆ ಶುಭತ್ವವನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ಅದೇ ರೀತಿಯಾಗಿ ಮಕರ ರಾಶಿ ಮಕರ ಲಗ್ನಕ್ಕೆ ನಿಮಗೆ ಅಮೇರಿಕನ್ ಡೈಮಂಡ್ ಹಾಗೆ ವಜ್ರವನ್ನಾದರೂ ಧರಿಸ್ಕೋಬಹುದು. ನಿಮಗೆ ವಜ್ರಧಾರಣೆಯನ್ನು ಮಾಡ್ತಕ್ಕಂಥದ್ದು ಬಹಳವಾಗಿ ಯೋಗಕಾರಕ ಅಂತ ನೋಡಿದ್ವಿ, ಧಾರಾಳವಾಗಿ ಧರಿಸ್ಕೋಬಹುದು. ಅದೇ ರೀತಿ ಕುಂಭರಾಶಿ ಕುಂಭಲಗ್ನಕ್ಕೂ ಸಹಿತವಾಗಿ ಡೈಮಂಡ್ ಅಥವಾ ಅಮೇರಿಕನ್ ಡೈಮಂಡ್ ಜರ್ಕಾನ್ ಅಂತ ಕರೆದ್ವಿ, ಇದನ್ನು ಧರಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥದ್ದು, ಯೋಗವನ್ನು ಬರ್ತಕ್ಕಂಥದ್ದು ಇರುತ್ತೆ. ಕೊನೆಯದಾಗಿ ಮೀನರಾಶಿ ಮೀನ ಲಗ್ನಕ್ಕೂ ಸಹಿತವಾಗಿ ಆ ಯೋಗವನ್ನು ಕೊಡ್ತಕ್ಕಂಥದ್ದು ನಿಮಗೆ ಎಲ್ಲೋ ಸಫೈರ್ ಅಂತ ನೋಡಿದ್ವಿ. ಎಲ್ಲೋ ಸಫೈರ್ ಆದರೂ ಧರಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಸುಮ್ಮನೆ ಅನಾಲಿಸಿಸ್ ಇದು ಒಂದು ಯೋಗಕಾರಕವನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಸ್ನೇಹಿತರೆ, ಜೆಮ್ಸ್ಟೋನನ್ನು ಧರಿಸ್ಕೋಬೇಕಾದ್ರೆ ಕೆಲವೊಂದು ರೀತಿ ನಿವಾಜಿಗಳಿರ್ತಕ್ಕಂಥದ್ದು ಇರುತ್ತೆ. ಸುಮ್ಮನೆ ಏನೇನೋ ಹಾಕೊಳ್ಳೋದು ಬೇಡ. ನೀವು ಏನು ಕ್ಷೇತ್ರದಲ್ಲಿದ್ದೀರಾ, ಯಾವ ಕ್ಷೇತ್ರ ಫಲದ ಅಭಿವೃದ್ಧಿ ಜಾಸ್ತಿ ಆಗಬೇಕಾಗುತ್ತೆ, ಯಾವ ಅಂಶ ನನ್ನ ಯಾವ ನಕ್ಷತ್ರ ಯಾವ ಗ್ರಹ ನನಗೆ ಸಮಸ್ಯೆಯನ್ನು ಕೊಡ್ತದೆ, ಯಾವುದು ಅಭಿವೃದ್ಧಿಯನ್ನು ಮಾಡ್ಕೋಬೇಕಾಗುತ್ತೆ, ಆಯಾ ಕ್ಷೇತ್ರ ಫಲಗಳನ್ನು ನೋಡಿ ನೀವು ಧರಿಸ್ಕೊಳ್ತಕ್ಕಂಥದ್ದು ಮುಖ್ಯ. ಸುಮ್ಮನೆ ಹೋಗಿ ರಾಶಿಕಲ್ಲು ರಾಶಿಕಲ್ಲು ಅಂತ 500ಕ್ಕೂ 200 300ಕ್ಕೆಲ್ಲ ಸಿಗುತ್ತೆ ಅನ್ನೋದಾದರೆ it's a waste of money. ಹಾಗೆ ನಿಮ್ಮ ಕಾಲಿಗೆ ನೀವೇ ಚಪ್ಪಲಿ ಹೇಳ್ಕೊಳ್ತಕ್ಕಂಥ ಸನ್ನಿವೇಶ ಬರುತ್ತೆ. ನಿಮಗೆ ಅನೇಕ ರೀತಿಯಾದಂಥ ಅನಾಲಿಸಿಸ್ ಬೇಕಾ? ನನ್ನ ಕೆಳಗಿನ ನಂಬರ್ಗೆ, ನನ್ನ ಆಫೀಸ್ ನಂಬರ್ಗೆ ಡಯಲ್ ಮಾಡಿ. ನಿಮಗೆ ಯಾವ ಸೂಕ್ತ ಕಲ್ಲು, ಯಾವುದು ಅಭಿವೃದ್ಧಿಯನ್ನು ಕೊಡ್ತಕ್ಕಂಥ ಒಂದು ಸ್ಟೋನ್ ಇರುತ್ತೆ, ಖಂಡಿತ ತಿಳಿಸ್ಕೊಡ್ತೇನೆ. ನಮ್ಮ ಚಾನಲಿನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.